AKHADA ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸುಧನ್ವ ಅವರಿದ್ದಾರೆ ನನ್ನ ಜೊತೆಯಲ್ಲಿ, ಹೈಕೋರ್ಟ್ನ ವಕೀಲರು, ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿ ಪವನ್ ಪರ ವಕೀಲರು ಕೂಡ ಹೌದು. ಇದೀಗಿಲ್ಲಿ ಶವ ತನಿಖೆ ಸಂದರ್ಭದಲ್ಲಿ ರತ್ನಪ್ರಭಾ ಪೊಲೀಸರಿಗೆ ಹೇಳಿಕೆಯನ್ನು ನೀಡಿಲ್ಲ ಒಂದು ವಿಚಾರ. ಕೋರ್ಟಲ್ಲಿ ಶವ ತನಿಖೆ ವೇಳೆಯಲ್ಲಿ ಹೇಳಿಕೆ ಕೊಟ್ಟಿದ್ದೇನೆ ಅಂತ ಕೋರ್ಟಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಇವರು ಅಂತ ಇದೆ. ಈ ಶವ ತನಿಖೆ ಅನ್ನೋ ಒಂದು ವಿಚಾರದಲ್ಲಿ ಸುಧನ್ವ ಅವರೇ, ಈಗ ಯಾರೇ ಆಗಲಿ, ಇದು ನಿನ್ನ ಮಗಂದೇನಮ್ಮ ಡೆಡ್ ಬಾಡಿ, ಇದು ನಿನ್ಗೆ ಗೊತ್ತಿದೆಯೇನಮ್ಮ?
ಹೇಳಿ ಹೇಳಿ.
ಹ್ಞೂ ಹೌದು ಗೊತ್ತಿದೆ, ಈ ಥರ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹೇಳಿಕೆ ಕೊಟ್ಟಿರಲೇಬೇಕಲ್ಲ, ಇಲ್ಲ ಪತ್ನಿ ಕೊಟ್ಟಿರಬೇಕು, ಇಲ್ಲ ಅಪ್ಪ ಅಮ್ಮ ಕೊಟ್ಟಿರಬೇಕು.
ಹೌದು ಸರ್, ಇವಾಗ ನಾ ಏನಿದೆ ಇನ್ಕ್ವೆಸ್ಟ್ ಶವ ತನಿಖಾ ವರದಿ ಅಂತ ಏನೊಂದು ಫಾರ್ಮೇಟ್ ಇದೆ, ಅದರಲ್ಲಿ ಅದೊಂದು ರೆಗ್ಯುಲರ್ ಫಾರ್ಮೇಟ್ ಇದೆ.
ಹಾಂ ಹಾಂ ಓಕೆ, ಹ್ಞೂ
ಯಾರ್ಯಾರಿದ್ರು, ನೀರಲ್ಲಿ ಬಿದ್ದಿದ್ರೆ ಹೇಗೆ, ಏನು ಅಂತಿದೆ.
ಹ್ಞೂ ಓಕೆ
ಅದರಲ್ಲಿ ನಿಮ್ಗೆ ಅವಕಾಶ ಕೊಟ್ರೆ ಕಾಲಮ್ ನಂಬರ್ 4 ಅನ್ನ ನಾನು ನಿಮ್ಗೆ ಓದಿ ಹೇಳ್ತೀನಿ.
ಓಕೆ ಪ್ಲೀಸ್
ಇವ್ರ ಪ್ರಕಾರ ಇನ್ಕ್ವೆಸ್ಟ್ ಇಲ್ಲ ಅಂತ ಒಂದ್ ನಿಮಿಷ ನೀವು ಕೇಳೋದಾದ್ರೆ ನಾನು ಹೇಳ್ತೀನಿ.
ಹೇಳಿ ಹೇಳಿ ಹೇಳಿ. ಹಾಂ
ಮೃತನು ಜೀವಂತವಾಗಿದ್ದಾಗ ದಿನಾಂಕ 8/6/2024ರಂದು ಮಧ್ಯಾಹ್ನ ಸುಮಾರು 2:30 ಗಂಟೆ ಸಮಯದಲ್ಲಿ ಮೃತನ ತಾಯಿ ಶ್ರೀಮತಿ ರತ್ನಪ್ರಭರವರು ತನ್ನ ಮಗನಾದ ಮೃತ ರೇಣುಕಾ ಸ್ವಾಮಿಗೆ ಫೋನ್ ಕರೆ ಮಾಡಿ ಮಾತನಾಡಿಸಿದ್ದು, ಮೃತನು ತನ್ನ ಹಳೆಯ 4 ಜನ ಸ್ನೇಹಿತರೊಂದಿಗೆ ಹೊರಗಡೆ ಹೋಗುತ್ತಿದ್ದು ಸಂಜೆ ವಾಪಸ್ ಬರುವುದಾಗಿ ತಿಳಿಸಿದ್ದು, ಮೃತನ ತಾಯಿಯು ಮೃತನೊಂದಿಗೆ ಜೀವಂತವಾಗಿದ್ದಾಗ ಕೊನೆಯದಾಗಿ ಮಾತನಾಡಿಸಿದ್ದವರಾಗಿದ್ದು, ಮೃತನು ಜೀವಂತವಾಗಿದ್ದಾಗ ಅಂತಿಮವಾಗಿ ನೋಡಿದವರು ಯಾರೆಂದು ಖಚಿತವಾಗಿ ತಿಳಿದು ಬಂದಿರುವುದಿಲ್ಲ.
ಹ್ಞೂ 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 ಓಕೆ,
ಇದೇನು ಅಂದ್ರೆ ಲಾಸ್ಟ್ ಸೀನ್ ಥಿಯರಿಗೆ ಯಾರು ನೋಡಿದ್ದು ಅಂತ
ಹ್ಞೂ ಹ್ಞೂ ಕರೆಕ್ಟ್.
ಅವ್ರ ತಾಯಿದು ಇಲ್ಲಿ ನೋಡಿ, ಇದು ಇದು
ಯಾವುದೇ ಒಬ್ಬ ಕಾಣೆ ಆದಾಗ, ಸತ್ತೋದಾಗ, ಕಟ್ಟ ಕಡೆಯಾದಾಗ ಅವನನ್ನು ಯಾರು ನೋಡಿದ್ರು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಕೋರ್ಟಲ್ಲಿ.
ಹೌದು.
ಹ್ಞೂ
ಈ ಡಾಕ್ಯುಮೆಂಟ್ ರೆಡಿ ಮಾಡಿರೋದು 11ನೇ ತಾರೀಕು.
ಓಕೆ, 3 ದಿನ ಆದಮೇಲೆ.
ಪ್ರಾಸಿಕ್ಯೂಷನ್ ಪ್ರಕಾರ ಘಟನೆ ನಡೆದಿದ್ದು 8ನೇ ತಾರೀಕು ಸಂಜೆ.
ಹ್ಞೂ ಹ್ಞೂ ಹ್ಞೂ
ಬೆಳಕಿಗೆ ಬರೋದು, FIR ಆಗೋದು ಬೆಳಿಗ್ಗೆ 9ನೇ ತಾರೀಕು ಬೆಳಿಗ್ಗೆ 8, 8:30ಗೆ FIR register ಆಗುತ್ತೆ.
ಓಕೆ,
8:30 ಫೋನ್ ಮಾಡಿದ್ದು ಅಂತ ಕಂಟಿನ್ಯೂಸ್ ಹೇಳ್ತಾರೆ, 2:30ಗೆ ಸಾರಿ.
ಹ್ಞೂ ಹ್ಞೂ
ಇಲ್ಲಿ ಕೋರ್ಟ್ ಅಲ್ಲಿ 10:30ಗೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಇದೆಲ್ಲ ಬಹಳ ಇದಿದೆ.
ಹ್ಞೂ ಹ್ಞೂ
ಇವಾಗ ನಾವ್ ಇದು ಕೇಳ್ಬಾರ್ದಾ, ಈ ರೀತಿ ನಿಮ್ಮ ಹೇಳಿಕೆ ರೆಕಾರ್ಡ್ ಮಾಡ್ಕೊಂಡಿದ್ರಲ್ವಾ, ಹೌದು ಮಾಡಿದ್ರು ಅಂತ ಹೇಳಿದ್ದಾರೆ.
ಹ್ಞೂ
ಅವ್ರ ಪ್ರಕಾರ ಇಲ್ಲ ಅಂದ್ರೆ ನಾವ್ ಏನ್ ಮಾಡಕ್ಕಾಗತ್ತೆ?
ಹ್ಞೂ
ತನಿಖೆಯಲ್ಲಿ ಇಷ್ಟೊಂದು ಮಿಸ್ಟೇಕ್ಗಳು
ಇಲ್ಲ ಸುಧನ್ವ ಅವರೇ, ಇಡೀ ಕೇಸಲ್ಲಿ ಆಗ್ತಿರೋದು ಇನ್ನೊಂದು ಮೇಜರ್ ವಿಚಾರ ಏನು ಗೊತ್ತಾ ಚರ್ಚೆಗೆ ಬರ್ತಿರೋದು? ಈಗ ಒಂದು ಹೈ ಪ್ರೊಫೈಲ್ ಕೇಸ್ ಆಗ್ಬಿಡ್ತು. ಈ ಕೇಸಲ್ಲಿ ಒಂದು 3-4 ಜನ ಯಾರೋ ಬಂದರು, ನಮಗೂ ಅವನಿಗೂ ಏನೋ ಹಣಕಾಸಿನ ವಿಚಾರಗಳಿತ್ತು, ಗಲಾಟೆ ಇತ್ತು, ಹೊಡೆದಾಕ್ಬಿಟ್ವಿ, ಸಾಯಿಸಾಕ್ಬಿಟ್ವಿ ಅಂತ ಹೇಳಿಬಿಟ್ರು ಅಂತ ಬಂದಾಗ ಒಂದು ಹೈ ಪ್ರೊಫೈಲು, ಇದರಲ್ಲಿ ಯಾರೊಬ್ಬ ಚಿತ್ರನಟನ ಹೆಸರು ಬಂದು, ದರ್ಶನ್ ಹೆಸರು ಬಂದುಬಿಡ್ತಪ್ಪ. ಬಂದುಬಿಟ್ಟಾಗ ನಾವು ಏನೇನೋ ತೊಗೊಂಡು ಬಂದ್ಬಿಟ್ಟು ಯಾರ್ಯಾರ ಮೇಲೋ FIR ಮಾಡಿಬಿಡೋಕ್ಕಾಗಲ್ಲ. ಟೈಮ್ ತೊಗೊಂಡು ನಾವು ಮಾಡಿದ್ವಿ, ಇಲ್ಲಿ ಟೈಮ್ ಲೇಟ್ ಆಯಿತು ಅನ್ನೋದು ತನಿಖೆಯಲ್ಲೇ ಲ್ಯಾಪ್ಸ್ ಆಯಿತು ಅನ್ನೋದಕ್ಕೆ ಸಮಜಾಯಿಷಿ ಅಲ್ಲ ಅಂತ.
ಸರ್ ನಾನು ಒಂದ್ ಹೇಳ, ಏನು ಇದು ಬೇಸಿಕ್ ಪ್ರಾಬ್ಲಮ್ ಈ ಕೇಸಿಂದಲ್ಲ.
ಹಾಂ ಹ್ಞೂ
ಬೇಸಿಕ್ ಪ್ರಾಬ್ಲಮ್ ಎಲ್ಲಿದೆ ಅಂದ್ರೆ ನಮ್ಮ ಪೊಲೀಸವರು ಇನ್ವೆಸ್ಟಿಗೇಷನ್ ಮಾಡೋ ರೀತಿಲಿ ಪ್ರಾಬ್ಲಮ್ ಇದೆ.
ಹಾಂ ಓಕೆ ಹ್ಞೂ
ಅವ್ರು ಇನ್ನೂ ಇನ್ವೆಸ್ಟಿಗೇಷನ್ ನಲ್ಲಿ ಬಹಳ ಬೇರೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡೋದು ನಮ್ಮ ಪೊಲೀಸ್ ಅವರು ಲಾ ಅಂಡ್ ಆರ್ಡರ್ ಕೊಡ್ತಾರೆ.
ಹ್ಞೂ ಓಕೆ ಹ್ಞೂ
ಇದು ಯಾವ್ದು ಸಬ್ಸಿಕ್ವೆಂಟ್ ಇನ್ವೆಸ್ಟಿಗೇಷನ್ ಅದು ಇದು ಎಲ್ಲ.
ಹ್ಞೂ
ಈ ಕೇಸಲ್ಲಿ ಸ್ವಲ್ಪ ಇದು ನೋಡಿದ್ದಾರೆ.
ಹ್ಞೂ
ಬೇರೆ ಇನ್ನೂ ಕ್ರೂಷಿಯಲ್ ಕೇಸಸ್ ಅಲ್ಲಿ ಪಬ್ಲಿಕ್ ಅಟೆನ್ಷನ್ ಯಾವ್ದು ಬರಲ್ವೋ, ಎಷ್ಟು ಕ್ಯಾಶುವಲ್ ಆಗಿ ಮಾಡಿರ್ತಾರೆ ಅಂದ್ರೆ, ನಾವು ಕೆಲವೊಂದ್ಸತಿ ಪ್ರಾಸಿಕ್ಯೂಷನ್ ಕಡೆನೂ ಇರ್ತೀರಿ, ಡಿಫೆನ್ಸ್ ಕಡೆನೂ ಇರ್ತೀರಿ.
ಹ್ಞೂ ಹ್ಞೂ ಹ್ಞೂ
ನಾವ್ ಹೇಗೆ ಅಂದ್ರೆ ನಮ್ ಬಾಗ್ಲು ಎಲ್ಲರಿಗೂ ಓಪನ್.
ಹ್ಞೂ
ಅವ್ನ್ ಯಾವ ಧರ್ಮನೋ ಯಾವ ಜಾತಿನೋ, ಅವನು ಬಡವನೋ ಶ್ರೀಮಂತನೋ, ಯಾರು ಬೇಕೋ ಬಂದ್ ನಮ್ಮನ್ನ ಎಂಗೇಜ್ ಮಾಡ್ಬೋದು.
ಹ್ಞೂ
ನಮಗ್ ನೋಡಿದ್ರೆ ಬೇಜಾರಾಗುತ್ತೆ ಏನು ಅಂತ, ಇವ್ರು ಪ್ರಾಪರ್ ಆಗಿ ವರ್ಕ್ ಮಾಡಿದಿರ, ಅಲ್ಲಿ ಏನಿದೆಯೋ ನೈಜವಾಗಿ ಮಾಡ್ಕೊಳಲ್ಲ.
ಹ್ಞೂ
ಅಲ್ಲಿ ಯಾರೋ ಒಬ್ಬ ಇವನು ರೈಟ್ರು ಇದನ್ನೆಲ್ಲ ಮಾಡಿರ್ತಾರೆ, ಸುಮ್ಮನೆ ಸೈನ್ ಹಾಕೋದು ಯಾರೋ ಇನ್ಸ್ಪೆಕ್ಟ್ರೋ, DOSPನೋ, ACPಗಳೋ, ಈ ರ್ಯಾಂಕಿಂಗ್ ಆಫೀಸರ್ಸ್ ಮಾಡ್ತಾರೆ.
ಹ್ಞೂ ಓಕೆ
ತನಿಖೆಯಲ್ಲಿ ಇನ್ನೂ ನಮ್ಮಲ್ಲಿ ಪ್ರೊಫೆಷನಲ್ ಇನ್ವೆಸ್ಟಿಗೇಷನ್ ಬಗ್ಗೆ ಇನ್ನೂ ಬಹಳಷ್ಟು ಮುಂದುವರಿಬೇಕಾಗಿದೆ, ಬಹಳ ಹಿಂದುಳಿದಿದ್ದೀರಿ ನಾವು.
ಹ್ಞೂ ಓಕೆ ಹ್ಞೂ
ಪ್ರಾಬ್ಲಮ್ ಇರೋದು ಅಲ್ಲಿ.
ಹ್ಞೂ
ಇದೊಂದೇ ಕೇಸಲ್ಲಿ ನಾವು ಎಕ್ಸ್ಟ್ರಾಡಿನರಿ ಆಗಕ್ಕಾಗಲ್ಲ.
ಕರೆಕ್ಟ್.
ಏನು ಅಂದ್ರೆ ಇಷ್ಟ ದಿನ ನಡ್ಕೊ ಬಂದಿರೋ ರೀತಿ ನೀತಿಲೇ ಒಂಥರ ಇದ್ದು ಆ ತಪ್ಪುಗಳು ಇದ್ರಲ್ಲೂ ಈ ಕೇಸಲ್ಲೂ ಮಾಡಿದ್ದಾರೆ,
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಆಗಿರೋದು.
ಓಕೆ, ಇನ್ನೊಂದು ಕಡೆ ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಈ ಪೊಲೀಸರ ಮುಂದೆ ಕೊಡ್ತಕ್ಕಂಥ ಹೇಳಿಕೆಗಳು, ಮ್ಯಾಜಿಸ್ಟ್ರೇಟ್ ಅಥವಾ ನ್ಯಾಯಾಧೀಶರ ಮುಂದೆ ಕೊಡ್ತಕ್ಕಂಥ ಹೇಳಿಕೆಗಳಂತ ಬಂದಾಗ ಮೊದಲು ಏನಂತ ಬರ್ತಾ ಇತ್ತು ಅಂದರೆ, ಕೇಸುಗಳಲ್ಲಿ ಪೊಲೀಸರ ಮುಂದೆ ನನಗೆ ಹೊಡೆದ್ರು ಬಡಿದ್ರು ಸ್ವಾಮಿ, ಟಾರ್ಚರ್ ಕೊಟ್ಬಿಟ್ರು, ನಾನು ಹ್ಞೂ ಅಂತ ಹೇಳ್ಬಿಟ್ಟೆ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಇದಿಲ್ಲ, ಈ ಥರ ನಡೆದಿಲ್ಲ ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ವಾಮಿ ಅಂತ ಕೋರ್ಟಲ್ಲಿ ನ್ಯಾಯಾಧೀಶರ ಮುಂದೆ ಹೇಳ್ಬಿಟ್ರು ಅಂತ ಅನ್ಕೊಳ್ಳಿ. ಪೊಲೀಸರ ಮುಂದೆನೇ ಒಂದು ಮಾತಾಡಿದ್ದಾನೆ ಇವನು, ನ್ಯಾಯಾಧೀಶರ ಮುಂದೆನೇ ಒಂದು ಮಾತಾಡ್ತಾ ಇದ್ದಾನೆ, ಇವನೇ ಉಲ್ಟಾ ಹೊಡಿತಿದ್ರೆ ಅಂತ ನೀವು ಕೇಳ್ಬೋದಾ ಅದನ್ನು?
ಹೌದು, ಅದನ್ನ ಏನ್ ಹೇಳ್ತಾರೆ, ಈ ಪೊಲೀಸ್ ಮುಂದೆ ಹೇಳಿಕೆನ CRPC 161 ಅಲ್ಲಿ, ಸೆಕ್ಷನ್ 161 ಅಲ್ಲಿ ರೆಕಾರ್ಡ್ ಮಾಡ್ಕೊಂತಾರೆ.
ಹ್ಞೂ ಇಲ್ಲಿ 164 ಆಗುತ್ತೆ ಅನ್ಸುತ್ತೆ ಅದು. ಹಾಂ,
ಅಲ್ಲ, 161 ಇವ್ರ ತಂದೆ ತಾಯಿದು 164 ಇಲ್ಲ ಅಲ್ಲ, ಮೂರ್ ರೀತಿ ಬರುತ್ತೆ.
ನ್ಯಾಯಾಧೀಶರ ಮುಂದೆ. ಹಾಂ ಹ್ಞೂ ಹ್ಞೂ ಓಕೆ
161 ಸ್ಟೇಟ್ಮೆಂಟ್ ಪೊಲೀಸ್ ಮುಂದೆ ಹೇಳೋದು, ಅದ್ರಲ್ಲಿ ಸೆಕ್ಷನ್ 162 ಓದ್ಬೇಕು.
ಹ್ಞೂ ಹ್ಞೂ
162 ಏನ್ ಹೇಳುತ್ತೆ ಅಂದ್ರೆ, ನಮ್ಮವರು ಯಾರೋ ಲಾ ಮೇಕರ್ಸ್ಗೆ ಗೊತ್ತಿತ್ತು ಪೊಲೀಸವರು ಇದೇ ರೀತಿ ಬರ್ಕೊಂತಾರೆ ಅಂತ.
ಹ್ಞೂ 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 ಹ್ಞೂ
161ಗೆ ಯಾವುದೇ ರೀತಿಯಾದಂತ ಎವಿಡೆನ್ಸ್ರಿ ವ್ಯಾಲ್ಯೂ ಇಲ್ಲ, ಅದಕ್ಕೆ ಅದ್ರ ಮೇಲೆ ನಾವು ಕೋರ್ಟ್ ರಿಲೈ ಆಗಕ್ಕಾಗಲ್ಲ.
ಹ್ಞೂ
ಆದ್ರೆ ಅದಕ್ಕೆ ಯಾವ್ದು ಅಡ್ವರ್ಸ್ ಪಾರ್ಟಿ, ಇವಾಗ ಎಕ್ಸಾಂಪಲ್ 161ಗೆ ಯಾರೋ ವಿಟ್ನೆಸ್ ಸ್ಟಿಕ್ ಆದ್ರು ಅಂತ ಇಟ್ಕೊಳ್ಳಿ, ಅದ್ರ ಪ್ರಕಾರನೇ ಅವ್ರ ಹೇಳಿಕೆನ ಕೋರ್ಟ್ ಅಲ್ಲಿ ಬಂದು ಹೇಳಿದಾಗ, ಇಲ್ಲ ಅದಕ್ಕೆ ವ್ಯತಿರಿಕ್ತವಾಗಿ ಸ್ವಲ್ಪ ಇದು ಮಾಡಕ್ ಹೋದಾಗ ಡಿಫೆನ್ಸ್ ಅವರು ಇಲ್ಲ, ಎಕ್ಸಾಂಪಲ್ ಈ ಕೇಸಲ್ಲಿ ನಾವು ಅವ್ರು 161 ಅನ್ನೇ ಯೂಸ್ ಮಾಡ್ತೀರಿ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಅದು ಕಾನೂನಲ್ಲಿ ಅವಕಾಶ ಕೊಟ್ಟಿರೋ ಸೆಕ್ಷನ್ 162 ಇದೆ, ಸೆಕ್ಷನ್ 145 ಆಫ್ ಎವಿಡೆನ್ಸ್ ಆಕ್ಟ್ ಇದೆ.
ಹ್ಞೂ ಹ್ಞೂ
ಅದ್ರಲ್ಲಿ ಮಾಡೋದು. ನೆಕ್ಸ್ಟ್ 164 ಸ್ಟೇಟ್ಮೆಂಟ್ ಬರುತ್ತೆ.
ಓಕೆ.
164 ಸ್ಟೇಟ್ಮೆಂಟ್ ಏನಂದ್ರೆ ತನಿಖೆ ಹಂತದಲ್ಲಿ 161 ಗಿಂತ ಇದು ಒಂದು ಹೇಳಿಕೆ, ಬಟ್ ಅದಕ್ಕೊಂದು ಎವಿಡೆನ್ಷಿಯರಿ ವ್ಯಾಲ್ಯೂ ಇದೆ, ಅದಕ್ಕೊಂದು ಸ್ಯಾಂಕ್ಟಿಟಿ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
164 ಏನು ಪೊಲೀಸ್ ಮುಂದೆ ಹೇಳಕ್ಕೆ ಬದಲು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮೂರನೇದು ಕೊನೆಗೆ ಅಲ್ಟಿಮೇಟ್ ಇದು ಸತ್ಯನೋ ಅದು ಸತ್ಯನೋ ಅನ್ನೋದು ಕೋರ್ಟ್ ಮುಂದೆ ಸಾಕ್ಷಿ ಬಂದು ಯಾವ್ದು ಇವಾಗ ಹೇಳ್ತಾ ಇದ್ರಲ್ಲ ಅದು ಮೋಸ್ಟ್ ಇಂಪಾರ್ಟೆಂಟ್.
ಹ್ಞೂ ಓಕೆ.
ನಮ್ಮಲ್ಲಿ ಏನಾಗತ್ತೆ, ಪೊಲೀಸ್ ಅವರು ಸಾಮಾನ್ಯವಾಗಿ ಹೇಳ್ತೀನಿ ನೋಡಿ, ಈ ಕೇಸಲ್ಲೂ ಈ ಕೇಸ್ ಬೇಡ, ಅದು ಇದ್ ಮಾಡೋದು ಬೇಡ, ಕೆಲವು ಇದ್ರನ್ನ ನೀವು ಈ ಕೇಸಲ್ಲಿ 164 ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ಮನ್ನ ಆರೋಪಿ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಓಕೆ.
ಇದು ನಾನ್ ನೋಡಿದ್ದೀನಿ, ನಾನು ಎಲ್ಲೋ ಹೇಳಿ ಕೇಳಿ ಎಲ್ಲ ನಾವು ದಿನನಿತ್ಯ ನೋಡೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಬಲವಂತ ಮಾಡಿ ಇದ್ ಮಾಡ್ತಾರೆ, ಕೆಲವು ಸರ್ತಿ ವಾಲಂಟ್ರಿ ಆಗಿ ಹೋಗುವಂತದ್ದು ಇದೆ.
ಹ್ಞೂ
ಅಲ್ಟಿಮೇಟ್ಲಿ ಕೋರ್ಟ್ ಮುಂದೆ ಏನ್ ಬಂದು ಹೇಳ್ತಾರೋ ಅದು ಮೋಸ್ಟ್ ಇಂಪಾರ್ಟೆಂಟ್.
ಓಕೆ.
ಇವಾಗ ನಡೀತಾ ಇರೋದು ಇಷ್ಟ ದಿನ ನಡೆದಿದ್ದೆಲ್ಲ ಇಂಪಾರ್ಟೆಂಟ್, ಇಷ್ಟ ದಿನ ನಡೆದಿದ್ದೆಲ್ಲ ಏನು ಇನ್ವೆಸ್ಟಿಗೇಷನ್ ಇದರದೇ ಹೊತ್ತು ಸಾಕ್ಷಿಗಳು ವಿಚಾರಣೆ ಆಗ್ತಾ ಇರೋದು ಕೋರ್ಟ್ ಅಲ್ಲಿ ನಡೀತಾ ಇರೋದು.
ಓಕೆ. ಹ್ಞೂ
161ಗೆ ಪೊಲೀಸ್ ಮುಂದೆ ಹೇಳ್ಕೊಂಡಿರೋ ಸ್ಟೇಟ್ಮೆಂಟ್ಗಳನ್ನ ಡಿಫೆನ್ಸ್ ಅವ್ರು ಯೂಸ್ ಮಾಡಬಹುದೇ ಹೊರತು ಕಾನೂನು ಅಡಿಲಿ ಪ್ರಾಸಿಕ್ಯೂಷನ್ ಅಥವಾ ಅವರು ಅದನ್ನ 161 ಅನ್ನ ಯೂಸ್ ಮಾಡಕ್ಕಾಗಲ್ಲ.
ಹ್ಞೂ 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 ಓಕೆ.